ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿಯ ಸಂಘಟನೆಯ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ಬಂಗ್ಲೆ ಅವರು ಹಾಗೂ ರಾಯಚೂರಿನ ಜಿಲ್ಲಾಧ್ಯಕ್ಷ ಹನುಮಂತ ಅವರ ಉಪಸ್ಥಿತಿಯಲ್ಲಿ ಹುಣಸಗಿ ತಾಲೂಕಿನ Time nine News ವರದಿಗಾರರಾದ ಡಾಕ್ಟರ್ ಶಿವು ರಾಥೋಡ್ ನೂತನ ಅಧ್ಯಕ್ಷರಾಗಿ, ಹಾಗೆ ಲಿಂಗಸಗೂರು ತಾಲೂಕಿನ ಮಲ್ಲಿಕಾರ್ಜುನ ರಾಂಪುರ ಮತ್ತು ಹಟ್ಟಿ ಚಿನ್ನದ ಗಣಿಯ ಗ್ರಾಮದ ಕಾನಿಪಾ ಧ್ವನಿ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ ಕಡೇಚೂರು ಆಯ್ಕೆಯಾಗಿದ್ದಾರೆ. ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಗೆಸ್ಟ್ ಹೌಸ್ನಲ್ಲಿ ಚುನಾವಣೆ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ಮಲ್ಲಿಕಾರ್ಜುನ ರಾಂಪುರ, ಮಲ್ಲಿಕಾರ್ಜುನ ಅಲಬನೂರು ಮತ್ತು ಜಲಾಲುದ್ದೀನ್ ಅವರು ಒಟ್ಟು ಮೂರು ಅಭ್ಯರ್ಥಿಗಳ ಜಿದ್ದಾಜಿದ್ದಿನ ಮತ ಎಣಿಕೆ ಮಾಡಿದ್ದಾರೆ. ಇದರಲ್ಲಿ ಮಲ್ಲಿಕಾರ್ಜುನ ರಾಂಪುರ್ ಜಯಶೀಲರಾಗಿ ಅದು ಜೊತೆಯಲ್ಲೇ ಮತ್ತಿತರರ ಪದಾಧಿಕಾರಿಗಳು ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ವರದಿ ಕ್ಯಾಮರಾಮನ್ ಲಾಲಾ ಸಿಂಗ್ ಜೊತೆ ಶಿವು ರಾಥೋಡ್.
ಸರ್, ಈ ದಿನ ಯಾವ ಕಾರ್ಯಕ್ರಮಗಳು ಮಾಡಿದ್ರಿ ಸರ್?
ಸರ್, ಈ ದಿನ ಮಸ್ಕಿಯಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ನಾನು ಬೆಂಗಳೂರಿಂದ ನಿನ್ನೆ ರಾತ್ರಿ ಆಗಮಿಸಿದೆ. ಇವತ್ತು ಒಂದು ಅಭೂತಪೂರ್ವ ಒಂದು ಅತ್ಯುನ್ನತ ಒಂದು ಇವತ್ತು ಕಾರ್ಯಕ್ರಮ ಇವತ್ತು ಮಸ್ಕಿಯಲ್ಲಿ ನಡೀತು. ಶಾಸಕರ ಆದಿಯಾಗಿ ಇವತ್ತು ಮಸ್ಕಿ ಶಾಸಕರಾದಂಥ ಬಸವನಗೌಡ ತುರ್ವಿಹಾಳ್ ಸಾಹೇಬರು, ಜೊತೆಗೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತವಾದಂಥ ಮಂಜಮ್ಮ ಜೋಗತಿ, ಇನ್ನು ಗಣ್ಯಾತಿ ಗಣ್ಯರು ಆ ಒಂದು ಕಾರ್ಯಕ್ರಮದಲ್ಲಿ ಹಾಜರಾಗುವುದರ ಜೊತೆಗೆ ಇವತ್ತು ಸಾಧಕರಿಗೆ ಸನ್ಮಾನ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಮ್ಮ ಕಾನಿಪ ಧ್ವನಿಯಿಂದ ನಡೆದಿದ್ದು ಬಹಳಷ್ಟು ನನಗೆ ಸಂತೋಷವೆನಿಸಿತು ಈ ಒಂದು ಕಾರ್ಯಕ್ರಮ. ಇದರ ಜೊತೆಗೆ ಇವತ್ತೇನು ಬಹಳಷ್ಟು ದಿನಗಳಿಂದ ನೆನಗುದಿಗೆ ಬಿದ್ದಿದ್ದಂತ ಲಿಂಗಸೂಗೂರು ತಾಲೂಕು ಘಟಕಕ್ಕೆ ಹಿಂದೆ ನಮ್ಮ ಶ್ರೀನಿವಾಸ ಮಾಧವರು ಆಗಿದ್ರು, ಅಲ್ಲಿ ಯಾವುದು ಹೆಚ್ಚಿನ ಕಾರ್ಯಕ್ರಮಗಳು ಆಗದೆ ಹಿನ್ನೆಲೆಯಲ್ಲಿ ಇಲ್ಲಿ ಬಹಳಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಸದಸ್ಯರು ಏನು ಇವತ್ತು ಸದಸ್ಯತ್ವ ತಗೊಂಡಿದ್ರು. ಕಳೆದ ಇಪ್ಪತ್ತು ದಿನದ ಹಿಂದೆನೆ ನಾನು ಇಂಥ ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ದಿನಾಂಕ ಕೊಟ್ಟಿದ್ದೆ. ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ, ಪದಾಧಿಕಾರಿ ಸ್ಥಾನಕ್ಕೆ ನಡೆದಂತ ಒಂದು ಪ್ರಕ್ರಿಯೆಯಲ್ಲಿ ಒಮ್ಮತಕ್ಕೆ ಬರೆದಂತ ಒಂದು ವಿಚಾರದಲ್ಲಿ ಆಯ್ಕೆ ಪ್ರಕ್ರಿಯೆ ನಡೆಸಲಾದಂತ ಸಂದರ್ಭದಲ್ಲಿ ನಮ್ಮ ಮಲ್ಲಿಕಾರ್ಜುನ್ ರಾಂಪುರ್ ಅವರು ಎಲ್ಲರ ಸಹಮತದೊಂದಿಗೆ ವಿದ್ಯುಕ್ತವಾಗಿ ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅದನ್ನು ಹೇಳೋದಕ್ಕೆ ನನಗೆ ಸಂತೋಷ ಆಗ್ತದೆ. ಇದರ ಜೊತೆಯಾಗಿ ಗೌರವ ಅಧ್ಯಕ್ಷರಾಗಿ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ಆಯ್ಕೆ ಆಗಿದ್ದಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ ಶಶಿಕುಮಾರ್, ಅದೇ ರೀತಿಯಾಗಿ ನಮ್ಮ ಜಲಾಲುದ್ದೀನ್ ನನ್ನ ಆತ್ಮೀಯ ಸ್ನೇಹಿತರು ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಆಯ್ಕೆ ಆಗಿದ್ದಾರೆ. ಅದರ ಜೊತೆಯಾಗಿ ಇನ್ನು ಉಳಿದಂತ ನಮ್ಮ ರಶೀದ್, ಅಬ್ದುಲ್ ರಶೀದ್ ಖಜಾನ್ಸಿ ಆಗಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಭೋಸ್ಲೆ ಸಾಹೇಬರು, ಅಂಬರೀಶ್ ಭೋಸ್ಲೆ ಸಾಹೇಬರು, ಅದೇ ರೀತಿ ಪ್ರವೀಣ್ ಕುಮಾರ್ ಸಿಂಧನೂರಿನ ಪ್ರವೀಣ್ ಕುಮಾರ್ ಅವರು ನಮ್ಮ ಇವತ್ತು ಸಂಘಕ್ಕೆ ಸೇರ್ಪಡೆ ಆಗೋದ್ರ ಜೊತೆಗೆ ಕಾರ್ಯದರ್ಶಿಯಾಗಿ ಇವತ್ತು ಆಯ್ಕೆ ಆಗಿದೆ ಅಂತ ಹೇಳಕ್ಕೆ ಸಂತೋಷ ಪಡ್ತಾ ಇದ್ದೀನಿ. ಹೆಚ್ಚಿನದಾಗಿ ನನ್ನ ಆತ್ಮೀಯದಲ್ಲಿ ಆತ್ಮೀಯ ಶಿವು ರಾಥೋಡ್ ಏನಿದ್ದಾರೆ, ಸುಮಾರು ಒಂದು ಏಳೆಂಟು ಪತ್ರಿಕೆ ಏಳೆಂಟು ಚಾನಲ್ ಏನ್ ನಿಭಾಯಿಸ್ತಾ ಇದ್ದಾರೆ, ಅವರನ್ನು ಇವತ್ತು ಯಾದಗಿರಿಗೆ ಸಂಬಂಧಪಟ್ಟಂಗೆ ಹುಣಸಗಿ ತಾಲೂಕು ಅಧ್ಯಕ್ಷರನ್ನಾಗಿ ಇವತ್ತು ನೇಮಕ ಆದೇಶ ಹೊರಡಿಸ್ಬಿಟ್ಟು ಅವರಿಗೂ ಇವತ್ತು ಆದೇಶ ಪತ್ರ ನೀಡಿದ್ದೀನಿ. ಇದರ ಜೊತೆಯಾಗಿ ಹಟ್ಟಿಗೆ ಸಂಬಂಧಪಟ್ಟಂಗೆ ಹಟ್ಟಿ ಅಧ್ಯಕ್ಷರನ್ನಾಗಿ ಕಡೇಚೂರ್ ಮಲ್ಲಿಕಾರ್ಜುನ ಅವರನ್ನ ಆಯ್ಕೆ ಮಾಡಿದ್ದೀನಿ. ಪ್ರತಿಯೊಬ್ಬರು ಒಂದು ಜವಾಬ್ದಾರಿಯುತವಾಗಿ ಸಂಘನ ಮುನ್ನಡೆಸಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರ ಪ್ರೀತಿ ವಿಶ್ವಾಸ ಸಮಾನ ಮನಸ್ಕರೊಂದಿಗೆ ಚರ್ಚೆ ನಡೆಸಿ ಸಂಘಟನೆ ಆ ಒಂದು ಹಾದಿಯಲ್ಲಿ ಒಂದು ಉತ್ತಮ ರೀತಿ ಕಾರ್ಯನಿರ್ವಹಿಸಲಿ ತಾವೆಲ್ಲ ಸಾಕ್ಬೇಕು. ಪತ್ರಕರ್ತರಿಗೆ ಎಲ್ಲೇ ಅನ್ಯಾಯ ಆಯ್ತಂದ್ರೆ ನೀವೆಲ್ಲ ಒಗ್ಗಟ್ಟಾಗಿ ಎದುರಿಸಬೇಕು. ಜೊತೆಗೆ ಇಡೀ ರಾಜ್ಯ ತಮ್ಮ ಹಿಂದೆ ಇರ್ತದಂತ ಹೇಳ್ತಾ ಈ ಸಂದರ್ಭದಲ್ಲಿ ಬಹಳಷ್ಟು ನನಗೆ ಆತ್ಮೀಯವಾಗಿ ಬರಮಾಡಿಕೊಂಡು ವಿಶೇಷ ಒಂದು ವ್ಯವಸ್ಥೆಯೊಂದಿಗೆ ಇವತ್ತು ನನಗೆ ಇಲ್ಲಿ ಅನುಕೂಲ ಮಾಡಿಕೊಟ್ಟು ಯಾವುದೇ ಗೊಂದಲಗಳು ಇಲ್ಲದಂತಾನೆ ಇವತ್ತು ಈ ಪ್ರಕ್ರಿಯೆ ಏನಿತ್ತು ಆಯ್ಕೆ ಪ್ರಕ್ರಿಯೆ ಭಾರಿ ಸಂತೋಷ ಆಯ್ತು. ಎಲ್ಲರೂ ಒಮ್ಮನಸದಿಂದ ಆ ಚೀಟಿ ಹಾಕುವುದರ ಮುಖಾಂತರ, ಚೀಟಿ ಅಂದ್ರೆ ಲಾಟ್ರಿ ಅಲ್ಲ, ಆ ಮತದಾನ ಮಾಡುವುದರ ಮುಖಾಂತರ ಇವತ್ತು ಆಯ್ಕೆ ಆಗಿದ್ದು ಸಂತೋಷ ಆಯ್ತು. ಇಲ್ಲಿ ಯಾರಿಗೂ ಭೇದ ಭಾವ ಇಲ್ದರಂಗೆ ಸೋತವರು ನಮ್ ಜೊತೆ ಇದ್ದಾರೆ, ಗೆದ್ದವರು ನಿಂತ್ಕೊಂಡ್ಬಿಟ್ಟು ಎಲ್ಲರೂ ಪೋಸ್ಟ್ಗಳು ತಗೊಂಡ್ಬಿಟ್ಟು ಒಂದು ಒಮ್ಮತದಿಂದ ಹೋಗ್ತಿದ್ದಾರೆ. ಇವತ್ತು ನಾಡಿನಲ್ಲಿ ಜ್ವಲಂತ ಸಮಸ್ಯೆಗಳು ಏನ್ ನಾವು ಪತ್ರಕರ್ತರು ಎದುರಿಸ್ತಾ ಇದೀವಿ. ಇವತ್ತು ಸರ್ಕಾರಗಳು ಕಣ್ಮುಚ್ಕೊಂಡು ಕೂತಿದ್ದಾವೆ. ಹಿಂದೆ ಇರೋಂತ ಸಂಘಟನೆಗಳು ಇದ್ದು ಇಲ್ದಂಗೆ ಯಾವುದಕ್ಕೂ ಧ್ವನಿ ಎತ್ತಾ ಇಲ್ಲ. ತಾವೆಲ್ಲ ನೋಡಿದ್ರೆ ಸರ್ಕಾರ ಇಲ್ಲ ವಾರ್ತಾ ಇಲಾಖೆ ಕೈಗೊಂಬೆ ಆಗಿ ಬಕೆಟ್ ಹಿಡಿಯುವಂತ ಕೆಲಸ ಇವತ್ತು ನಡೆಯುತ್ತಿರೋದ್ರಿಂದ ಇವತ್ತು ರಾಜ್ಯದಲ್ಲಿರುವಂತ ಹತ್ತರಿಂದ ಹನ್ನೆರಡು ಸಾವಿರ ಪತ್ರಕರ್ತರ ಕುಟುಂಬಗಳು ಬೀದಿಗೆ ಬಿದ್ದಿದ್ದಾವೆ. ಅದು ಆಗಂತದ್ದು ಮುಂದೆ ಇವೆಲ್ಲ ಆಗೋದು ಬೇಡ ಅನ್ನೋ ದೃಷ್ಟಿಯಿಂದಾನೇ ಇವತ್ತು ಕಾನಿಪ ಧ್ವನಿ ದೊಡ್ಡ ಮಟ್ಟದಾಗ ಇವತ್ತು ರಾಜ್ಯಾದ್ಯಂತ ವಿಸ್ತಾರಗೊಂಡು ಆ ರೀತಿ ಕಾನೂನು ವ್ಯಾಪ್ತಿ ಸಂಘಟನೆ ವ್ಯಾಪ್ತಿಯಲ್ಲಿ ಸಾಗ್ತಾ ಇದೀವಿ. ಇನ್ನು ಕೇವಲ ಒಂದು ವರ್ಷದಲ್ಲಿ ಇವತ್ತು ರಾಜ್ಯ ಸರ್ಕಾರ ಏನ್ ಈಗಾಗಲೇ ಘೋಷಣೆ ಮಾಡಿದರೆ ಗ್ರಾಮಾಂತರ ಪತ್ರಕರ್ತರ ಉಚಿತ ಬಸ್ ಪಾಸ್, ಇನ್ನು ಗೈಡ್ಲೈನ್ಸ್ ಬಂದ್ರು ಮೀನಾ ಮೀಸೆ ಎಣಿಸ್ತಾ ಇದ್ರೆ ಇನ್ನೊಂದು ತಿಂಗಳು ಗಡುವು ಕೊಡ್ತಾ ಇದೀನಿ ಈ ಸರ್ಕಾರಕ್ಕೆ. ಒಂದ್ ವೇಳೆಗೆ ಅಷ್ಟರೊಳಗಡೆ ಎಚ್ಚೆತ್ತುಕೊಳ್ತಾ ಇದ್ರೆ ಸರ್ಕಾರದ ವಿರುದ್ಧ ಹೈಕೋರ್ಟ್ ಅಲ್ಲಿ ರಿಟ್ ಫೈಲ್ ಮಾಡೋದ್ರ ಮುಖಾಂತರ ಇವತ್ತು ಮಹಿಳೆಯರಿಗೆ ರಾಜ್ಯಾದ್ಯಂತ ಓಡಾಡಲು ನಮಗೆ ಕನಿಷ್ಠ ಜಿಲ್ಲೆನಲ್ಲಿ ಓಡಾಡಕ್ಕೆ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿದ್ರು ಇನ್ನು ಆ ಬಜೆಟ್ ನಲ್ಲೇ ಇಟ್ಕೊಂಡ್ಬಿಟ್ಟು ಹೋಗ್ತಾ ಇರೋದೊಂದು ವಿಪರ್ಯಾಸ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನ ನಾವೆಲ್ಲ ಒಗ್ಗಟ್ಟಿನಿಂದ ನಮ್ಮ ಪತ್ರಕರ್ತರಿಗೆ ಏನೆಲ್ಲ ಸೌಲಭ್ಯ ಬರಬೇಕು, ಇವತ್ತು ಮಾಲೀಕರಿಂದ ಇವತ್ತು ಇದು ಯಾವುದು ಇನ್ಸೂರೆನ್ಸ್ ಇರ್ಬೋದು, ಕ್ಷೇಮ ನಿಧಿ, ಜೊತೆಗೆ ಇವತ್ತು ಮಾಶಾಸನಕ್ಕೆ ಬಹಳಷ್ಟು ಪತ್ರಕರ್ತರು ದುಡಿದು ಮಾಡಿದ್ರು ಅರವತ್ತು ವರ್ಷ ಆದ್ಮೇಲೆ ಕಾನೂನು ಪ್ರಕಾರ ಕೊಡ್ಲೇಬೇಕಂತ ಇದ್ರು ಇವತ್ತು ರಾಜ್ಯದಲ್ಲಿ ಕೇವಲ ನೂರ ನೂರ ಅರವತ್ತೆರಡು ಜನ ಮಾತ್ರ ಮಾಶಾಸನ ತಗೊಂತಾರೆ. ಇದು ವಿಸ್ತರಣೆಗೊಂಡು ಮಾನದಂಡಗಳು ಸರಳೀಕರಣಗೊಳಿಸಿ ಯಾರ್ಯಾರು ಪತ್ರಿಕೋದ್ಯಮದಿದ್ದಾರೆ ಅರವತ್ತು ವರ್ಷ ತಲುಪಿದ ನಂತರ ಪ್ರತಿಯೊಬ್ಬರಿಗೂ ಮಾಶಾಸನ ಸಿಗಲೇಬೇಕೆಂದು ನನ್ನ ಹೋರಾಟ, ನಮ್ಮ ಸಂಘದ ಹೋರಾಟ ಇರೋದ್ರಿಂದ ಇನ್ನು ದೊಡ್ಡ ಮಟ್ಟದ ಹೋರಾಟಕ್ಕೆ ಮುನ್ನುಗ್ತಾ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಇಲ್ಲೆಲ್ಲ ಬಹಳಷ್ಟು ಖುಷಿಯಿಂದ ಬಂದಿದ್ದೀನಿ. ಇನ್ನೊಂದು ಹೊರಡ ಒಂದು ಇದರಿಂದ ಇಲ್ಲೆಲ್ಲ ಆದರ ಅಭಿಮಾನಗಳಿಂದ ಮಾಡಿದಂತ ತಮಗೆಲ್ಲ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ.